ನನ್ನ ಮನೆಗೆ ಸರ್ವೆ ಮಾಡಲು ಬಂದಿಲ್ಲ, ಜನಗಣತಿಯನ್ನು ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ ಎಂದು ಕಾಂಗ್ರೆಸ್ ಶಾಸಕ ಪಿ.ರವಿಕುಮಾರ್ ಗೌಡ ಸ್ಪಷ್ಟವಾಗಿ ಹೇಳಿದರು. Mandya ತಾಲೂಕಿನ ಹೋಡಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಿದ್ದೀನಿ, ಒಕ್ಕಲಿಗರು ಒಂದು ಕೋಟಿಗೂ ಹೆಚ್ಚು ಜನರಿದ್ದಾರೆ, ಜನಗಣತಿಯನ್ನು ದಯವಿಟ್ಟು ಮರುಪರಿಶೀಲನೆ ಮಾಡಬೇಕು. ನನ್ನ ಮನೆಯಲ್ಲೇ ಜಾತಿ ಗಣತಿ ಮಾಡಲು ಬಂದಿಲ್ಲ. ಈ ರೀತಿ ತುಂಬಾ ಪ್ರಸಂಗಗಳು ಇವೆ. ಸರ್ಕಾರದ ಸಮಸ್ಯೆಯಲ್ಲ ಇದು, ಸರ್ವೆ ಮಾಡಿದವರ ಸಮಸ್ಯೆ. ನನ್ನೆಲ್ಲ ಕೆಲಸ ಬಿಟ್ಟು ಡಿಸಿಎಂ ಕರೆದಿರುವ ಸಭೆಗೆ ಹೋಗ್ತಿದ್ದೇನೆ. ಮುಂದೆ ಏನ್ ಮಾಡಬೇಕು ಅಂತ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು, ಮಠಾಧೀಶರು ತೀರ್ಮಾನ ಮಾಡಲಿದ್ದಾರೆ. ಒಕ್ಕಲಿಗರು ಎಷ್ಟಿದ್ದಾರೆ ಎಂದು ಮತ್ತೆ ರೀಸರ್ವೆ ಮಾಡಲಿ. ಕಾಂತರಾಜು ವರದಿ ಒಪ್ಪಿಕೊಳ್ಳಲು ಸಾಧ್ಯವೇ ಇಲ್ಲ ಎಂದರು. ಈ ವಿಷಯವಾಗಿ ಮಾಜಿ ಮುಖ್ಯಮಂತ್ರಿ ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಗಾಡುವುದನ್ನು ಬಿಡಲಿ. ಅವರು ಹಿರಿಯರಿದ್ದಾರೆ, ನಾವು ಕಿರಿಯರಿದ್ದೇವೆ, ಅನುಭವಿಗಳಾಗಿದ್ದೇವೆ. ಸಲಹೆ ಸೂಚನೆಗಳಿದ್ದರೆ ಕೊಡಲಿ. ಅದು ಬಿಟ್ಟು ಸುಖ ಸುಮ್ಮನೆ ಕೂಗಾಡುವುದರಿಂದ ಸಮುದಾಯದ ಜನರಿಗೆ ಯಾವುದೇ ಪ್ರಯೋಜನವಿಲ್ಲ ಎಂದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಬಿರಾದರ್, ಇಒ ವೀಣಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್, ವಿಜಯಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಂತಂದ್ರೆ ಮೂರೇ ದಿನದಲ್ಲಿ ಆ ಅಕೌಂಟ್ ಹಣನ ಅವರು ಬಿಲ್ಲನ್ನು ರೆಡಿ ಮಾಡಿ ಮೂರು ದಿನ ಅಕೌಂಟ್ ಕ್ಲಿಯರ್ ಮಾಡಬೇಕು. ಸರ್ಕಾರ ಒಂದು ಇಪ್ಪತ್ತು ಇಪ್ಪತ್ತಾರು ಸಾವಿರ ಕೋಟಿ ಒಂದು ಬಜೆಟ್ ಅನುದಾನ ಇದು ಮಾಡ್ತದೆ. ಮೂರು ದಿನದೊಳಗಡೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಅನುದಾನ ಖರ್ಚು ಮಾಡು ಅಂತ ಹೇಳ್ತಾರೆ. ಯಾಕೆಂದ್ರೆ ಇವರೇ ಈಗ ಕಳ್ಳರು ಮಾಡ್ತಾರೆ ಶಿಕ್ಷಕರನ್ನ. ಅವ್ರು ಯಾವ ರೀತಿ ದುಡ್ಡು ಕಟ್ ಮಾಡಂಗಿಲ್ಲ, ಇಲ್ಲ ಶಾಲೆ ಉದ್ಧಾರ ಆಗಂಗಿಲ್ಲ, ಒಂದು ವಿದ್ಯಾರ್ಥಿಗೆ ಅದನ್ನ ಇದು ಮಾಡಂಗಿಲ್ಲ. ನಾನು ಬಿ ಒ ಮೇಡಮ್ಗೆ ಹೇಳಿದ್ರೆ ನಾವೇನು ಒಂದು ಬಿ ಎಸ್ ಸಿಗಳಾಯ್ತು, ನಾವೇನು ಮಾಡೋಣ, ನಾನು ಅಲ್ಲೇ ಮೂರೇ ವರ್ಷದಿಂದ ಹೇಳ್ತಾ ಇದ್ದೀನಿ.
ಲೋಕೇಶ್ ಬಿನ್ ಬೈರೇಗೌಡ, ನಲ್ಲಹಳ್ಳಿ ಗ್ರಾಮ. ಆಯ್ತು, ರಾಜ್ಯ ಸರ್ಕಾರ ಮಾಡ್ಕೊತೀನಿ.
ವಹಿಸಿಕೊಂಡಿರೋದಕ್ಕೆ ಕಂದಾಯ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಹಾಗೂ ನಮ್ಮ ಎಲ್ಲ ಸಾರ್ವಜನಿಕರ ಪರವಾಗಿ ನನ್ನ ತುಂಬು ಹೃದಯದ ಸ್ವಾಗತವನ್ನ ಕೋರ್ತೇನೆ. ಕಾರ್ಯನಿರ್ವಾಹಕರಾದಂತ ಶ್ರೀಮತಿ ವೀಣಾ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ, ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಮತ್ತೋರ್ವ ಸದಸ್ಯರಾದಂತ ಶ್ರೀಮತಿ ಗೌರಮ್ಮರವರು ಸಹ ಈ ಒಂದು ಸಭೆಗೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲವನ್ನ ಕೋರ್ತಾ ಇದ್ದೇನೆ.
ನಮ್ಮ ಗ್ರಾಮ ಪಂಚಾಯಿತಿಯ ಮತ್ತೋರ್ವ ಗಣೇಶಣ್ಣವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಾರಾಯಣಪ್ಪ ಅವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ.
ಸರ್ಕಾರ ಮನೆ ಬಾಗಿ ರೈತರ ಮನೆ ಬಾಗಿಲಿಗೆ ಸರ್ಕಾರವನ್ನು ತಗೊಂಡು ಹೋಗಬೇಕು ಅಂತೇಳಿ ಒಂದು ಆದೇಶವನ್ನು ಮಾಡಿದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕೆರಗೋಡು ಹೋಬಳಿಯ ವಡಗಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ಜನತಾ ದರ್ಶನವನ್ನು ಮಾಡಿದ್ದೇವೆ. ಸ್ಥಳದಲ್ಲಿ ಎಷ್ಟು ಸಾಲ್ವ್ ಮಾಡ್ಬೋದೋ ಅಷ್ಟು ಅರ್ಜಿಗಳನ್ನು ಸಾಲ್ವ್ ಮಾಡಿದ್ದೀವಿ. ಈ ಮಿಕ್ಕಿದ್ದನ್ನು ಮೂವತ್ತು ದಿನಗಳವರೆಗೆ ಅಧಿಕಾರಿಗಳಿಗೆ ಕಾಲಮಿತಿಯನ್ನು ವಿಧಿಸಿದ್ದೀವಿ. ಅಷ್ಟರೊಳಗಡೆ ಬಂದಂಥ ಎಲ್ಲ ಅರ್ಜಿಯನ್ನು ಎಸ್ ಆರ್ ನೋ ಎರಡರಲ್ಲೊಂದು ವಿಲೇವಾರಿಯನ್ನು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಸೂಕ್ತ ಕಾನೂನು ಕ್ರಮ ತಗೊಳ್ತೀವಿ ಅಂತ ಎಚ್ಚರಿಕೆಯನ್ನು ಕೂಡ ನೀಡಿದ್ದೀವಿ. ಮೂವತ್ತು ದಿನದಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಕಂಡುಕೊಳ್ಳೋ ಅಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳ ಸ್ಟಾಲನ್ನು ಹಾಕಿದ್ದೀವಿ. ಯಾರ್ಯಾರಿಗೆ ಎರಡೆರಡು ಸಾವಿರ ಬರ್ತಾಯಿಲ್ಲ, ಮತ್ತು ಅಕ್ಕಿ ಬರ್ತಾಯಿಲ್ಲ, ಅದನ್ನೆಲ್ಲ ಕೂಡ ಇಲ್ಲೇ ಆನ್ಲೈನಲ್ಲಿ ಚೆಕ್ ಮಾಡಿ ಅದರ ಸ್ಪಾಟ್ನಲ್ಲೇ ಪ್ರಾಬ್ಲಮನ್ನು ಸಾಲ್ವ್ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ಮತ್ತು ಮೈಸೂರಿನ ಖಾಸಗಿ ಹಾಸ್ಪಿಟ್ಲ್ ಜೊತೆ ನಾವು ಒಂದು ಉಚಿತ ಶಸ್ತ್ರಚಿಕಿತ್ಸೆ, ಕಣ್ಣಿನ ಆಪ್ರೇಷನ್ ಎಷ್ಟು ಜನಕ್ಕಾಗಬೇಕು ಮಾಡೋದಕ್ಕೆ ಒಂದು ಮೂವತ್ತು ಜನಕ್ಕೆ ಉಚಿತ ಕನ್ನಡಕವನ್ನು ಕೂಡ ಅದು ನನ್ನ ವೈಯಕ್ತಿಕವಾಗಿ ಕೂಡ ಕೊಟ್ಟಿದ್ದೀನಿ. ಸಾಕಷ್ಟು ಸಮಸ್ಯೆಗಳನ್ನು ಸ್ಥಳದಲ್ಲೇ ಪರಿಹಾರವನ್ನು ಕೂಡ ಮಾಡಿದ್ದೀವಿ.
ಸರ್, ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು, ವಿರೋಧ ಪಕ್ಷದವ್ರು ಸಾಕಷ್ಟು ಟೀಕೆ ಮಾಡ್ತಿದ್ದಾರೆ.
ಅದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿಗಳಿಗೆ ಮನ ಮತ್ತೆ ಮನವಿ ಮಾಡ್ತೀವಿ. ಒಕ್ಕಲಿಗರು ಒಂದು ಕೋಟಿಗಿಂತ ಹೆಚ್ಚು ಜನ ಇದ್ದಾರೆ. ನೀವು ತಂದಿರೋಂಥ ಜಾತಿ ಗಣತಿಯನ್ನು ದಯವಿಟ್ಟು ಮರುಪರಿಶೀಲಿಸಿ. ಯಾಕಂದರೆ ಇವತ್ತು ನನ್ನ ಮನೆಯಲ್ಲೇ ಬಂದು ಕೇಳಿಲ್ಲ. ಆ ಥರ ತುಂಬ ಕಾಂತರಾಜು ವರದಿಯಲ್ಲಿ ಅವರ ಸಮೀಕ್ಷೆ, ಪಾಪ ಇದರಲ್ಲಿ ಸರ್ಕಾರದ ಪಾತ್ರ ಇಲ್ಲ. ಯಾರು ಸರ್ವೆ ಮಾಡಿದ್ದಾರೆ ನನ್ನಂಥವ್ರು ಎಷ್ಟೋ ಮನೆಗಳಲ್ಲಿ ಕೇಳಿಲ್ಲ. ಇವತ್ತು ಇದರ ಬಗ್ಗೆ ಉಪಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ ಬೆಂಗಳೂರಿನಲ್ಲಿ. ನಾನು ಎಲ್ಲ ಕೆಲಸ ಬಿಟ್ಟು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮುಂದೆ ಏನು ಮಾಡಬೇಕು ಅಂತೇಳಿ ನಮ್ಮ ಸಮಾಜದ ಮಂತ್ರಿಗಳು, ಶಾಸಕರು, ಮಠಾಧೀಶರಿದ್ದಾರೆ, ಅದರ ಕ್ರಮ ಕೈಗೊಳ್ತಾರೆ.
ಒಕ್ಕಲಿಗರ ಸಂಘದಿಂದಲೂ ಕೂಡ ಸಭೆ ಕರೆದಿದ್ದಾರೆ ಸರ್.
ಅಲ್ಲ, ಈಗ ಅವ್ರು ಕೊಟ್ಟಿರೋದನ್ನು ನಾನು ಸಾರಾಸಟ್ಟವಾಗಿ ಹೇಳಿದೆ, ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಒಂದು ಲಕ್ಷಕ್ಕಿಂತ ಹೆಚ್ಚು ಒಕ್ಕಲಿಗರಿದ್ದೀವಿ, ಒಂದು ಕೋಟಿ ಒಂದು ಕೋಟಿ ಹೆಚ್ಚು ಇದ್ದೀವಿ. ಈಗ Mandya ದಲ್ಲೇ ಒಂದೊಂದು ತಾಲೂಕಲ್ಲಿ ಒಂದು ಲಕ್ಷ, ಒಂದೂವರೆ ಲಕ್ಷ ಈ ರೀತಿ ಇದ್ದಾರೆ. ಅದರಿಂದ ಮುಖ್ಯಮಂತ್ರಿಗಳಿಗೆ ಮತ್ತೆ ಮನವಿ ಮಾಡ್ತೀನಿ, ಇದನ್ನು ಯಾವುದೇ ಕಾರಣಕ್ಕೂ ಒಪ್ಕೋಬೇಡಿ. ರೀಸರ್ವೆ ಆಗಲಿ, ಒಕ್ಕಲಿಗರು ಎಷ್ಟಿದ್ದಾರೆ ಅನ್ನೋದು ರೀಸರ್ವೆ ಆಗಲಿ.
ಉರುಳಿಲ್ಲ ಅಂತೀರಾ ಸರ್?
ಅಲ್ಲ, ಅದನ್ನು ನೇರವಾಗಿ ಹೇಳಿದ್ದೀನಿ, ಒಕ್ಕಲಿಗರು ಒಂದೂವರೆ ಒಂದು ಕೋಟಿಗಿಂತ ಹೆಚ್ಚಿದ್ದೀವಿ. ಈಗ ಕಾಂತರಾಜು ಕೊಟ್ಟಿರೋ ವರದಿಯಲ್ಲಿ ಅರವತ್ತೈದು ಲಕ್ಷ ಏನೋ ತೋರಿಸ್ತಾ ಇದ್ದಾರೆ. ಇದನ್ನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ, ಮತ್ತೆ ರೀಸರ್ವೆ ಆಗಲಿ ಅಂತ ಹೇಳ್ತಾ ಇದ್ದೀನಿ.
ಸರ್,
ಡಿ ಸಿ ಎಂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಮತ್ತೆ ಅದಕ್ಕೆ ಸಭೆ ಕರೆದಿದೆ ಅಂತ.
ಡಿ ಸಿ ಎಮ್ಮು ನಾನು ಅಂತಲ್ಲ, ನಮ್ಮ ಸಮಾಜದ ಪ್ರತಿಯೊಬ್ಬರ ಒಕ್ಕಲಿಗರಿನ ಒತ್ತಾಯ ಕೂಡ ಅದೇ. ಒಕ್ಕಲಿಗ ಸಮಾಜದ ಪ್ರತಿಯೊಬ್ಬ ಪ್ರಜೆಯ ಒಕ್ ಒತ್ತಾಯನೂ ನಾನು ಅವರ ಪ್ರತಿನಿಧಿಯಾಗಿ ನಾನು ಹೇಳ್ತಾ ನಾನು ಅವ್ರು ಮಾತಾಡ್ತಾ ಇದ್ದೀನಿ.
ವೀರಶೈವ ಮತ್ತೆ ಲಿಂಗಾಯತ ಇವೆರಡನ್ನೂ ಕೂಡ ಬೇರ್ಪಡಿಸಿ ಮುಸ್ಲಿಮರ ಸಂಖ್ಯೆ ಜಾಸ್ತಿ ಮಾಡ್ಲಿಕ್ಕೆ ಈ ಒಂದು ವರದಿ.
ಅದೆಲ್ಲ ತಪ್ಪು. ಮುಸ್ಲಿಮ್ರನ್ನ ಅದು ಬಿ ಜೆ ಪಿಯವರು, ಈಗ ಬಿ ಜೆ ಪಿಯವರು ಮುಸ್ಲಿಮರಿಗೆ ಕಿಟ್ ಕೊಡ್ತಾರೆ ಈದ್ಗಾ ಹಬ್ಬದಲ್ಲಿ, ಈಗ ಮುಸ್ಲಿಮರು ಜಾಸ್ತಿ, ಅವೆಲ್ಲ ತಪ್ಪು. ಬೇರ್ಪಡಿಸೋಕೆ ಏನು ಉಪಯೋಗ ಏನು ನಮಗೆ ಮಾಡೋದ್ರಿಂದ, ಅದೆಲ್ಲ ಸುಳ್ಳು. ಬಟ್ ಕಾಂತರಾಜು ವರದಿ ಏನು ಕೊಟ್ಟಿದ್ದಾರಲ್ಲ, ಅವರು ಸರ್ವೆಯನ್ನು ಸರಿಯಾಗಿ ಮಾಡಿಲ್ಲ. ಇದು ಆ ವರದಿ ತಿರಸ್ಕಾರ ಮಾಡಿ ರೀಸರ್ವೆ ಆಗಲಿ ಅನ್ನೋದು ನನ್ನ ಭಾವನೆ.
ದ್ವೇಷದ ಜನಗಣತಿ ಮಾಡ್ತಿದೆ ಅಂತ ಕುಮಾರಸ್ವಾಮಿ ಅವರು ಹೇಳ್ತಾರೆ.
ಕುಮಾರಣ್ಣ ಬರೀ ದ್ವೇಷನೇ ಮಾಡೋ, ಬಾಯಲ್ಲಿ ಬರೀ ದ್ವೇಷ, ಒಡಿ ಹೊಡೆದಾಟ, ಜಾತಿ ಅನ್ನೋದೇ. ಅವರು ಅವರು ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ದೇಶದ ಪ್ರಧಾನಿ ಮಗ, ಸಲಹೆ ಕೊಡಲಿ. ನಾವೆಲ್ಲ ಇನ್ನೂ ಫಸ್ಟ್ ಟೈಮ್ ಗೆದ್ದಿದ್ದೀವಿ. ಕೇವಲ ಎಲ್ಲರ ಮೇಲೆ ದಾಳಿ ಮಾಡೋದ್ರಿಂದ ಸಮಾಜನ ಮೇಲೆತ್ತಕ್ಕಾಗಲ್ಲ. ಸಲಹೆ ಕೊಡಲಿ, ಒಕ್ಕಲಿಗರಿಗೆ ಹಿಂಗಾಗಬೇಕು ಹಂಗಾಗಬೇಕು. ನಾವೆಲ್ಲ ಇನ್ನೂ ಪ್ರೀ ಮೆಚೂರಲ್ಲಿದ್ದೀವಿ. ಸಲಹೆ ಕೊಟ್ಟರೆ ತಗೋಬೋದು. ಬರೀ ಬೈಕೊಂಡು ಓಡಾಡೋದ್ರಿಂದ ಒಕ್ಕಲಿಗರನ್ನ ಉದ್ಧಾರ ಮಾಡೋದಕ್ಕಾಗಲ್ಲ. ಅವರು ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಸಲಹೆ ಕೊಡಲಿ. ಸ್ಪೀಕರ್ಸನ್ನು ಬರೀ ಮಾತಾಡೋದ್ರಿಂದ ಉಪಯೋಗ ಆಗಲ್ಲ.
Mandya ದ ಶೋಭಾಯಾತ್ರೆ ಏನಾಗಿದೆ?
ಸರ್, ಪೆನ್ನು ಪೆನ್ನು ಪೇಪರ್ ಕೇಳಿದಂಥ ವ್ಯಕ್ತಿ ಆ ಸಮುದಾಯಕ್ಕೆ ಮರಣಶಾಸನ ಬರೆಯಕ್ಕೆ ಮುಂದಾಗಿದ್ದಾರೆ ಡಿ ಕೆ ಅವರು.
ಡಿ ಕೆ ಶಿವಕುಮಾರ್ ಜಾತಿ ಗಣತಿ ಮಾಡಿದ್ರಾ? ಪೆನ್ನು ಪೇಪರ್ನ ಕೊಟ್ ಕೊಡಿ ಅಂತ ಕೇಳಿದ ಹೌದು, ಅವ್ರೇನು ಜಾತಿ ಗಣತಿ ಮಾಡೋಕೆ ಕೇಳಿದಾರ? ಸುಮ್ಮನೆ ಕಾಲ ಒಬ್ರು ಕಾಲು ಒಬ್ಬರು ಎಳೆದು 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 ಇವತ್ತು ಸಮಾಜ ಇಲ್ಲಾಗಿರೋದು. ಪ್ರತಿಯೊಬ್ಬರು ಸಮಾಜ ಸಂಕಷ್ಟದಲ್ಲಿದ್ದಾಗ ಒಗ್ ಒಗ್ಗಟ್ಟಾಗಬೇಕು. ಬರೀ ಅವ್ರನ್ನ ಇವರು ಇವ್ರನ್ನ ಅವ್ರನ್ನ ಬೈಯೋದ್ರಿಂದ ಆಗಲ್ಲ. ಕುಮಾರಸ್ವಾಮಿ ಅವರು ನಮ್ಮ ಸಮಾಜದವರು, ಉನ್ನತ ಎರಡು ಬಾರಿ ಹುದ್ದೆ ತಗೊಂಡಿದ್ದಾರೆ, ಅತಿ ಹೆಚ್ಚು ಲೀಡನ್ನು Mandya ದಲ್ಲಿ ಕೊಟ್ಟು ಗೆಲ್ಸಿದ್ದಾರೆ. ಸಮಾಜಕ್ಕೆ ಏನಾದರೂ ಮಾಡ್ತಾರೆ ಅಂತ ಈಗಲಾದರೂ ಏನಾದರೂ ಮಾಡಲಿ. ಸುಮ್ಮನೆ ಬೈಕೊಂಡು ಓಡಾಡೋದ್ರಿಂದ ಉಪಯೋಗ ಇಲ್ಲ.
ನಮ್ಮ ಕುಟುಂಬ ಏನ್ ಮಾಡಿದೆ Mandya ಗೆ ಅನ್ನೋ ವಿಚಾರಕ್ಕೆ ಬಹಿರಂಗ ಬರ್ಲಿ ಬೇಕಾದ್ರೆ Mandya ಕಾಂಗ್ರೆಸ್ ನಾಯಕರು ಅಂತ ರೇವಣ್ಣ ಅವ್ರು ಕರೆದಿದ್ದಾರೆ, ಎಚ್ ಡಿ ರೇವಣ್ಣ ಚರ್ಚೆಗೆ ಕರೆದಿದ್ದಾರೆ, ಆಹ್ವಾನ ಕೊಟ್ಟಿದ್ದಾರೆ.
ಕೃಷಿ ವಿಶ್ವವಿದ್ಯಾನಿಲಯ ಹಾಸನಕ್ಕೆ ಬೇಕು ಅಂತ ಮಾತಾಡೋ ರೇವಣ್ಣನ ಬಾಯಲ್ಲಿ Mandya ಕ್ಕೆ ಏನು ಮಾಡಿದ್ರು, ಒಂದು ರೋಡ್ ಮಾಡಿದಾರ ಕೇಳಿ ರೇವಣ್ಣವ್ರಿಗೆ. ಬಹಿರಂಗ ಚರ್ಚೆ ಎಲ್ಲಿಗೆ ಬೇಕಾದ್ರೆ ಹಾಸನಕ್ಕೆ ಬರ ಹೋಗ್ಬೇಕಾ ಕೇಳಿ, ನಾನೇ ಬರ್ತೀನಿ. ಬೆಂಗಳೂರಿಗೆ ಬರ್ಬೇಕಾ ಹೇಳಿ, Mandya ಕ್ಕೆ ಬರ್ಬೇಕಾಗ್ಲಿ. ಜನತಾ ದಳದವರು ಸೊನ್ನೆ, ಸೊನ್ನೆ ಮಂಡ್ಯದ ಅಭಿವೃದ್ಧಿ ವಿಚಾರದಲ್ಲಿ. ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡೋದಕ್ಕೆ ಅವರಿಗೆ ನೈತಿಕತೆ ಇಲ್ಲ. ಸುಮ್ಮನೆ ಒಂದು ರೋಡ್ ಟಾರ್ ಹಾಕಿಲ್ಲ ರೀ, ಬಹಿರಂಗವಾಗಿ ಹೇಳ್ಬೇಕಾದ್ರೆ ಟಾರ್ ಹಾಕಿಲ್ಲ. ಕಾವೇರಿ ನಿಗಮದಿಂದ ನೂರು ಕೋಟಿ ನನ್ನ ಕ್ಷೇತ್ರಕ್ಕೆ ತಂದಿದ್ದೀನಿ, ಇವಾಗ ಇನ್ನೂ ನೂರೈವತ್ತು ಕೋಟಿ ಬಿಡುಗಡೆ ಮಾಡಿಸಿದ್ದೀನಿ. ಆ ಥರ ಒಬ್ಬೇ ಒಬ್ಬ ಮಂಡ್ಯದ ಶಾಸಕ ಮಂಡ್ಯದ ಕಾವೇರಿ ನಿಗಮದ ರೈತರ ನಾಲೆಗಳ ಅಭಿವೃದ್ಧಿಗೆ ಹತ್ತು ಲಕ್ಷ ತಂದಿದ್ದೀನಿ ಅಂತ ಎಲ್ಲಾದರೂ ಶ್ವೇತಪತ್ರ ತೋರಿಸ್ಬಿಡ್ಲಿ, ನಾನು ಅವ್ರಿಗೆ ತಲೆ ಬಾಗ್ತೀನಿ. ರೇವಣ್ಣವರು ಹಾಸನ ಅಭಿವೃದ್ಧಿ ಮಾಡಿದ್ದಾರೆ, ಮಂಡ್ಯಾಗ ಏನೂ ಮಾಡಿಲ್ಲ. ಸುಮ್ಮನೆ ಮಾತಾಡೋದು ಬೇಡ, ಎಲ್ಲಿ ಬೇಕಾದ್ರೂ ಬರಲಿ, ನಾನೇ ಬರ್ತೀನಿ ಚರ್ಚೆಗೆ.
ಸರ್, ಅವರು ಮತ್ತೊಂದು ಹೇಳಿದ್ದಾರೆ, ಕೃಷಿ ವಿ ವಿಚಾರದಲ್ಲ, ವಿ ವಿಚಾರದಲ್ಲಿ, Mandya ವಿ ವಿಚಾರದಲ್ಲೂ ಫ್ಯಾಕಲ್ಟಿಗೆ ಸಂಬಳ ಕೊಡೋಕ್ಕಾಗಲ್ಲ, ಆ ಪರಿಸ್ಥಿತಿ ತಗೊಂಡೋಗಿ ನಿಲ್ಲಿಸ್ತಾರೆ ಅಂತ.
ಯೂನಿವರ್ಸಿಟಿ ಮಾಡಿದವ್ರು ಯಾರು? ಬಿ ಜೆ ಪಿಯವರು. ನಾನು ಮೂರುವರೆ ಕೋಟಿ ಹಾಕಿ ಅಟ್ಲೀಸ್ಟ್ ರಸ್ತೆ ಹೆಬ್ಬಾಗ್ಲು ಮಾಡ್ತಾಯಿದ್ದೀನಿ, ಫ್ಯಾಕಲ್ಟಿಗೆ ಸಂಬಳ ಕೊಡ್ತಾಯಿದ್ದೀವಿ. ಅದನ್ನೇ ಹೇಳಿದ್ದು, ಸಂಬಳ ಕೊಡೋದಕ್ಕೆ ನಿಮ್ಮ ಹತ್ರ ಆಗಿಲ್ಲ, ನಾವು ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದು. ಅದಕ್ಕೆ Mandya ವಿ ವಿ ಉಳಿಬೇಕು ಅಂತೇಳಿ ನಾವು ಪ್ರಯತ್ನ ಪಟ್ಟು ಈಗ ಉಳಿಸ್ಕೊಂಡಿದ್ದೀವಿ.
ಅಂದ್ರೆ ಒಂದು ಸವಾಲ್ ಹಾಕಿದ್ದಾರೆ ಸರ್, ಈಗಿರೋ ಮುಖ್ಯಮಂತ್ರಿಯಿಂದ ಇವರು ಅನುದಾನ ತಂದು ವಿ ವಿಗಳನ್ನ ಉದ್ಧಾರ ಮಾಡಲಿ ನೋಡೋಣ.
ಏನು ತಪ್ಪು? ಮೂರುವರೆ ಕೋಟಿ ಆ ಮುಖ್ಯಮಂತ್ರಿಗಳಿಂದನೇ ತಂದು ನಾನು ಮಾಡ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ಹಳ್ಳಿಗಳಿಗೆ ರಸ್ತೆ ಮಾಡ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ನಾಲೆಗಳನ್ನು ಅಭಿವೃದ್ಧಿ ಮಾಡ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ಆಸ್ಪತ್ರೆನ ಉನ್ನತೀಕರಣಕ್ಕೆ ಏರಿಸ್ತಾ ಇರೋದು, ಆ ಮುಖ್ಯಮಂತ್ರಿಗಳಿಂದನೇ ತಂದು ಕೆರಗೋಡು ಬಸ್ ಬಸ್ರಾಳಲ್ಲಿ ಬಸ್ ಸ್ಟ್ಯಾಂಡ್ ಕಟ್ತಾ ಇರೋದು. ಆ ಮುಖ್ಯಮಂತ್ರಿಗಳು ಕೊಟ್ಟಿರೋ ದುಡ್ಡಲ್ಲೇ ಇವತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಂಡ್ಯದಲ್ಲಿ ನಡೀತಾ ಇರೋದು. ಇನ್ನೂರೈವತ್ತು ಕೋಟಿಗೂ ಅಧಿಕ ನನ್ನ ಕ್ಷೇತ್ರದಲ್ಲಿ ಕಾಮಗಾರಿ ನಡೀತಾ ಇದೆ ಅಂದರೆ ಆ ಮುಖ್ಯಮಂತ್ರಿನೇ ಕೊಟ್ಟಿರೋದು.
Okay sir, thank you.
ಧನ್ಯವಾದ.